ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ, ಇದು Krantiyogi. ಮಾನ್ಯರೇ, ರಷ್ಯಾ ಚೀನಾಗೆ ಕೊಟ್ಟಿರೋ S four hundred systems ಹಾಗೆ ಭಾರತಕ್ಕೆ ಕೊಟ್ಟಿರೋ S four hundred systems ಮಧ್ಯೆ ತುಂಬಾನೇ ವ್ಯತ್ಯಾಸ ಇದೆ. ಎಷ್ಟು ವ್ಯತ್ಯಾಸ ಅಂದ್ರೆ, ಚೀನಾ S four hundred ಸಿಸ್ಟಮ್ನ ವ್ಯಾಪ್ತಿ ಕೇವಲ ಇನ್ನೂರೈವತ್ತು ಕಿಲೋಮೀಟರ್ ಮಾತ್ರ. ಆದರೆ ಭಾರತಕ್ಕೆ ನೀಡಿರುವ S four hundred ಸಿಸ್ಟಮ್ನ ವ್ಯಾಪ್ತಿ ಸುಮಾರು ನಾಲ್ನೂರು ಕಿಲೋಮೀಟರ್ ದೂರ ಇರುತ್ತೆ. ಈ ವ್ಯತ್ಯಾಸ ಯಾಕೆ ಹೇಗೆ ಬಂತು ಅಂದ್ರೆ, missile technology ಕಂಟ್ರೋಲ್ ರೆಸ್ಯೂಮ್ನ ಪ್ರಕಾರ ಗ್ರೂಪ್ನಲ್ಲಿ ಇರುವ ದೇಶಗಳಿಗೆ ಮಾತ್ರ ಈ ನಿಯಮ ಅನ್ವಯವಾಗುತ್ತೆ. ಪ್ರಪಂಚದಲ್ಲಿ ಇನ್ನುಳಿದ ಯಾವುದೇ ದೇಶವಾದರೂ ಮತ್ತೊಂದು ದೇಶಕ್ಕೆ ಮುನ್ನೂರು ಕಿಲೋಮೀಟರ್ಗಳಿಗಿಂತ ದೂರ ಪ್ರಯಾಣಿಸುವ ಮಿಸೈಲ್ ಅನ್ನ ಮಾರಾಟ ಮಾಡುವ ಅಥವಾ ಖರೀದಿಸುವುದಕ್ಕೆ ಅವಕಾಶವಿಲ್ಲ. ಪ್ರಪಂಚದ ಎಲ್ಲ ದೇಶಗಳು ಸ್ಟ್ರಿಕ್ಟ್ ಆಗಿ ಈ ರೂಲನ್ನು ಫಾಲೋ ಮಾಡಬೇಕು. ಅಂದ್ರೆ ಮುನ್ನೂರು ಕಿಲೋಮೀಟರ್ಗಳಿಗಿಂತ ಹೆಚ್ಚು ದೂರ ಪ್ರಯಾಣಿಸುವ ಮಿಸೈಲ್ ಅನ್ನ ಖರೀದಿಸಬೇಕು ಅಂದ್ರೆ ಖಂಡಿತವಾಗಿ ಎಂ ಟಿ ಸಿ ಆರ್ನಲ್ಲಿ ಸದಸ್ಯತ್ವ ಆಗಿರಬೇಕು. ಇದರಿಂದಾಗಿಯೇ ಮೋದಿಜಿ ಮುಂದಾಲೋಚನೆಯಿಂದ ಎರಡ್ ಸಾವಿರದ ಹದಿನೈದು ಜೂನ್ನಿಂದ ಈ ಗ್ರೂಪ್ ಅನ್ನ ಸೇರಲು ಪ್ರಯತ್ನಗಳನ್ನ ಪ್ರಾರಂಭಿಸಿದ್ರು. ಈ ಗ್ರೂಪ್ನಲ್ಲಿರುವ ಮೂವತ್ನಾಲ್ಕು ದೇಶಗಳನ್ನ ಒಪ್ಪಿಸಿ ಸರಿಯಾಗಿ ಎರಡ್ ಸಾವಿರದ ಹದಿನಾರು ಜೂನ್ ಇಪ್ಪತ್ತೇಳರಂದು ಭಾರತ ಅಧಿಕೃತವಾಗಿ M T C R group ಸೇರ್ತು. ಅಂದ್ರೆ ಇನ್ನು ಭಾರತಕ್ಕೆ ಪೂರ್ತಿಯಾಗಿ S four hundred system ಖರೀದಿಸಲು ಇದ್ದ ಅಡಚಣೆಗಳು ಎಲ್ಲ ಮಂಗಮಯ ಆದವು. ಸರಿಯಾಗಿ ಇದು ನಡೆದ ನಾಲ್ಕು ತಿಂಗಳ ಒಳಗೆ ಅಂದರೆ ಎರಡ್ ಸಾವಿರದ ಹದಿನಾರು ಅಕ್ಟೋಬರ್ನಲ್ಲಿ ಭಾರತ ರಷ್ಯಾದಿಂದ ಪೂರ್ತಿ ಸ್ಥಾನ S four hundred ಪಡೆಯೋಕೆ ಕರಾರು ಮಾಡ್ಕೊಂತು. ಇದರಿಂದ ಭಾರತಕ್ಕೆ ನಾಲ್ನೂರು ಕಿಲೋಮೀಟರ್ ವ್ಯಾಪ್ತಿ ಇರುವ S four hundred ಸಿಸ್ಟಮ್ಗಳು ಭಾರತಕ್ಕೆ ಇದೇ ವರ್ಷ ಡಿಸೆಂಬರ್ನಲ್ಲಿ ಲಭಿಸಲಿವೆ. ಆದರೆ China M T C R group ಸೇರಿಲ್ಲವಾದ್ರಿಂದ ಕೇವಲ ಇನ್ನೂರೈವತ್ತು ಕಿಲೋಮೀಟರ್ ವ್ಯಾಪ್ತಿ ಇರುವ S four hundred system ಅನ್ನ ಮಾತ್ರ ಖರೀದಿಸಿತು. S four hundred ಸಿಸ್ಟಮ್ನಲ್ಲಿ ನಾಲ್ನೂರು ಕಿಲೋಮೀಟರ್ ವ್ಯಾಪ್ತಿ ಅತ್ಯಂತ ಶಕ್ತಿಯುತವಾದ ಮಿಸೈಲ್. ಎಸ್ ತ್ರೀ ಹಂಡ್ರೆಡ್ ಕ್ಷಿಪಣಿ ನಿರೋಧಕ ವ್ಯವಸ್ಥೆಯನ್ನ ಮೊದಲು ರಷ್ಯಾ ಅಭಿವೃದ್ಧಿಪಡಿಸಿದಾಗ ಭಾರತ ಅದರ ಬಗ್ಗೆ ಆಸಕ್ತಿ ವಹಿಸಿರಲಿಲ್ಲ. ಅದರ ಮುಂದುವರೆದ ಭಾಗ S four hundred ಕ್ಷಿಪಣಿ ನಿರೋಧಕ ವ್ಯವಸ್ಥೆಯನ್ನ ಎರಡ್ ಸಾವಿರದ ಏಳರಲ್ಲಿ ಪರಿಚಯಿಸಿದ ರಷ್ಯಾ ಆಗ ಹಲವು ದೇಶಗಳು ಇದನ್ನ ಖರೀದಿ ಮಾಡಲು ಮುಂದಾದವು. ರಷ್ಯಾ ಅಳೆದು ತೂಗಿ ಕೆಲ ದೇಶಗಳೊಂದಿಗೆ ರಕ್ಷಣಾ ಒಪ್ಪಂದವನ್ನ ಮಾಡಿಕೊಳ್ತು. ಭಾರತ ನಮ್ಮ ಸರ್ವಕಾಲಿಕ ರಕ್ಷಣಾ ಪಾಲುದಾರ, ಅದು ಬರಬಹುದು ಕೇಳಬಹುದು ಅಂತ ಬಹುಶಃ ರಷ್ಯಾ ನೆನಪಿಸಿರಬೇಕು. ಆದರೆ ಅಮೆರಿಕ ಧಮಕಿಗೆ ಮಣಿದ ಭಾರತ ರಷ್ಯಾದ ಕ್ಷಿಪಣಿ ನಿರೋಧಕ ವ್ಯವಸ್ಥೆಯನ್ನ ಖರೀದಿಸಲು ಹಿಂದೇಟು ಹಾಕ್ತಿತ್ತು. ಸೇನೆ ಅಂತೂ ತಯಾರಿತ್ತು, ಆದರೆ ಆಳುವ ವರ್ಗ ಮನಸ್ಸು ಮಾಡಬೇಕಿತ್ತಲ್ವಾ? ಜಗತ್ತಿನಲ್ಲಿ ಆಯುಧ ಪೈಪೋಟಿ ಹೇಗಿದೆ ಅಂದ್ರೆ, ಅತ್ಯಾಧುನಿಕ ಯುದ್ಧ ವಿಮಾನಗಳು, ಕ್ಷಿಪಣಿಗಳನ್ನ ತಯಾರಿಸೋದು ಅಮೆರಿಕ, ಅದನ್ನ ಒಡೆದು ಉರುಳಿಸುವ ಕ್ಷಿಪಣಿ ನಿರೋಧಕ ವ್ಯವಸ್ಥೆಯನ್ನ ತಯಾರು ಮಾಡೋದು ರಷ್ಯಾ. ಎರಡು ದೇಶಗಳ ಜೊತೆಗೆ ಮೊದಲಿನಿಂದ ಉತ್ತಮ ಸಂಬಂಧ ಇಟ್ಟುಕೊಂಡಿರುವ ದೇಶಗಳು ಅಂದ್ರೆ ಅದು ಭಾರತ ಮತ್ತು ಇಸ್ರೇಲ್ ಮಾತ್ರ. ಇಂತಹ ಸಮಯದಲ್ಲಿ ಭಾರತ ಎರಡ್ ಸಾವಿರದ ಹದಿನೈದರ ನಂತರ S four hundred ಕ್ಷಿಪಣಿ ನಿರೋಧಕ ವ್ಯವಸ್ಥೆಯನ್ನ ಖರೀದಿ ಮಾಡೋಕೆ ಮನಸ್ಸು ಮಾಡ್ತು. ಅಲ್ಲಿ ಮೋದಿಜಿಯಿಂದ ಮಾತ್ರ ಸಾಧ್ಯ ಆಯಿತು. ಅಂದು ರಕ್ಷಣಾ ಸಚಿವರಾಗಿದ್ದ ದಿವಂಗತ ಮನೋಹರ್ ಪರಿಕ್ಕರ್ ಅವರ ಶ್ರಮ ಮತ್ತು ದಿವಂಗತ ಸೇನಾ ಮುಖ್ಯಸ್ಥರಾದ ಬಿಪಿನ್ ರಾವತ್ ಶ್ರಮದಿಂದ ಈ ಯೋಜನೆಗೆ ಮೋದಿ ಸರ್ಕಾರ ಒಪ್ಪಿಗೆ ಕೊಡ್ತು ಮತ್ತು ಸೈನ್ಯಕ್ಕೂ ಸಹ ಸಂಭ್ರಮ ಮನೆ ಮಾಡ್ತು. ರಷ್ಯಾ ಅಂತೂ ಇದಕ್ಕೆ ಕಾದು ಕುಳಿತಂತೆ ಈ ಒಪ್ಪಂದ ಮುಂದಿಟ್ಟ ಭಾರತದ ಬೇಡಿಕೆಯನ್ನ ತಕ್ಷಣವೇ ಒಪ್ಪಿಕೊಳ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಒಪ್ಪಂದದ ನಂತರ ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಐದು S four hundred ಮಿಸೈಲ್ಗಳನ್ನ ಕೊಡೋಕೆ ಒಪ್ಪಿಕೊಳ್ತು. ಆದರೆ ಅಂದು ಅಮೆರಿಕ ಭಾರತಕ್ಕೆ ಎಂದಿನಂತೆ ಧಮಕಿ ಹಾಕೋಕೆ ಶುರು ಮಾಡ್ತು. ಆದರೆ ಅದು ಬದಲಾದ ಭಾರತವಾದ ಕಾರಣ ಅಮೆರಿಕ ಮಾತಿಗೆ ಸೊಪ್ಪು ಹಾಕಲಿಲ್ಲ. ದುರಾದೃಷ್ಟವಶಾತ್ ನಾವು ಮನೋಹರ್ ಪರಿಕರ್ ಮತ್ತು ಬಿಪಿನ್ ರಾವತ್ ಅವರನ್ನ ಕಳೆದುಕೊಂಡ್ವು. ಈಗ ಅವರನ್ನ ನೆನೆಯಲೇಬೇಕು. ಹಾಗೂ ಕೊಟ್ಟ ಮಾತಿನಂತೆ ರಷ್ಯಾ S four hundred ಕ್ಷಿಪಣಿ ನಿರೋಧಕವನ್ನ ಭಾರತಕ್ಕೆ ಕೊಡ್ತು. ಬಾಕಿ ಎರಡು ಕಂತುಗಳು ಮುಂದಿನ ವರ್ಷ ಆಗಸ್ಟ್ ವೇಳೆಗೆ ಭಾರತಕ್ಕೆ ಬಂದಿಳಿಯಲಿವೆ. ಈ ಮಧ್ಯೆ ಅದರ ಮುಂದಿನ ವರ್ಷನ್ ಎಸ್ ಫೈವ್ ಹಂಡ್ರೆಡ್ ಕ್ಷಿಪಣಿ ನಿರೋಧಕ ವ್ಯವಸ್ಥೆಯನ್ನ ಭಾರತ ಮತ್ತು ರಷ್ಯಾ ಜಂಟಿಯಾಗಿ ತಯಾರಿಸಲಿವೆಯಂತೆ. ಹಾಗೂ ಮೊದಲ ಖರೀದಿದಾರ ಸಹ ಭಾರತವೇ ಆಗಿರಲಿದೆಯಂತೆ. S four hundred ನ ಶಕ್ತಿ ಹೆಂಗೆ ಅಂದ್ರೆ ವಿರೋಧಿ ಬಣಗಳ ಮಿಸೈಲ್ಗಳನ್ನ ಗಡಿ ದಾಟೋಕ್ಕೂ ಬಿಡೋದಿಲ್ಲ, ಅಲ್ಲೇ ಛಿದ್ರ ಛಿದ್ರ ಮಾಡಿಬಿಡುತ್ತೆ. ಇವತ್ತು ಪಾಕಿಸ್ತಾನ ನೂರಾರು ಕ್ಷಿಪಣಿಗಳಿಂದ ಒಂದೇ ಸಾರಿ ದಾಳಿ ಮಾಡಿ ವಿಫಲವಾಯ್ತು ಅಂದ್ರೆ ಅದಕ್ಕೆ ಕಾರಣ ಈ S four hundred ಅನ್ನೋ ಒಬ್ಬ ದೈತ್ಯ. ವೀಕ್ಷಕರೇ, ಎಲ್ಲ ಸಮಯದಲ್ಲೂ ನಾವು ರಷ್ಯಾಗೆ ಆಭಾರಿಯಾಗಿರ್ಬೇಕು. ಅದು ಬರೀ ಮಿತ್ರ ದೇಶ ಅಲ್ಲ, ಆಪ್ತ ಮಿತ್ರ ದೇಶ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, Subscribe ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.